ನಮಸ್ಕಾರ ಸ್ನೇಹಿತರೆ, H K T V Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ನವರಾತ್ರಿಯ ದಸರಕ್ಕೂ ಮೊದಲು ನಿಮ್ಮ ಮನೆಯಿಂದ ಈ ಐದು ವಸ್ತುಗಳನ್ನು ಮನೆಯಿಂದ ಹೊರಗೆ ಹಾಕಿ. ಕೇವಲ ಈ ಐದು ವಸ್ತುಗಳನ್ನು ನಿಮ್ಮ ಮನೆಯಿಂದ ಹೊರಗೆ ಹಾಕಿದರೆ ತಾಯಿ ದುರ್ಗಾ ಮಾತೆಯ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ ಇರುತ್ತೆ ಮತ್ತು ನಿಮ್ಮ ಕುಟುಂಬವನ್ನು ಕಾಪಾಡ್ತಾ ಇರುತ್ತೆ. ನಿಮ್ಮ ಕುಟುಂಬದಲ್ಲಿದ್ದ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗುತ್ತೆ. ಕಲಹ, ಜಗಳ ಹಾಗೂ ನಿಮ್ಮ ಮನೆಯಲ್ಲಿದ್ದ ನಕಾರಾತ್ಮಕ ಶಕ್ತಿ ಕೂಡ ನಿವಾರಣೆಯಾಗುತ್ತೆ. ಜೊತೆಗೆ ನೀವು ಸಿರಿ ಸಂಪತ್ತು, ಹಣ ಅಭಿವೃದ್ಧಿಯಾಗಿ ಸುಖ, ಸಂತೋಷ, ಸಮೃದ್ಧಿ ಆಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೇಳುವಂತೆ ಅಶುಭ ವಸ್ತುಗಳನ್ನು ತೆಗೆದು ಹಾಕುವುದರಿಂದ ದುರ್ಗಾದೇವಿಯ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಮನೆಯಲ್ಲಿ ಇರುತ್ತೆ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಯಾವ ಐದು ವಸ್ತುಗಳನ್ನು ನಿಮ್ಮ ಮನೆಯಿಂದ ಹೊರ ಹಾಕಬೇಕಂತ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವರ್ಷ ನವರಾತ್ರಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಪ್ರಾರಂಭವಾಗಿ ಅಕ್ಟೋಬರ್ ಎರಡರಂದು ಕೊನೆಗೊಳ್ಳುತ್ತದೆ. ದುರ್ಗಾದೇವಿಯು ಒಂಬತ್ತು ರೂಪಗಳಿಗೆ ಒಂಬತ್ತು ರಾತ್ರಿಗಳ ಭಕ್ತಿ ಶಕ್ತಿ ಇರುತ್ತದೆ. ದೇವಾನುದೇವತೆಗಳ ಶಕ್ತಿಯನ್ನು ಪಡೆದು ನವರಾತ್ರಿಯ ದಿನದಂದು ನವದುರ್ಗೆಯ ರೂಪದಲ್ಲಿ ದುಷ್ಟಶಕ್ತಿಯನ್ನು ಮತ್ತು ದುಷ್ಟರನ್ನು ನಾಶ ಮಾಡುವುದಕ್ಕಾಗಿ, ಶಿಷ್ಟರನ್ನು ರಕ್ಷಿಸುವುದಕ್ಕಾಗಿ ಚಂಡಿ ಚಾಮುಂಡಿ ಭೂಮಿಯ ಮೇಲೆ ಅವತರಿಸುತ್ತಾಳೆ. ಹಾಗಾಗಿ ಆದಿಶಕ್ತಿಯಾದ ದುರ್ಗಾಮಾತೆಯ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕು ಅಂತ ಬಯಸಿದವರು ಓಂ ಶ್ರೀ ದುರ್ಗಾದೇವಿಯೇ ನಮಃ ಅಂತ ಕಮೆಂಟ್ ಮಾಡಿ. ನವರಾತ್ರಿಯ ಮೊದಲು ಮನೆ ಶುದ್ಧೀಕರಣದ ಮಹತ್ವವಾಗಿದೆ. ಹಿಂದೂ ಧರ್ಮದಲ್ಲಿ ನವರಾತ್ರಿ ಅತ್ಯಂತ ಪವಿತ್ರ ಹಬ್ಬಗಳಲ್ಲಿ ಒಂದು. ಈ ಹಬ್ಬದಲ್ಲಿ ದುರ್ಗಾಮಾತೆಯನ್ನು ಆರಾಧಿಸುವುದು, ಆಕೆಯ ಒಂಬತ್ತು ರೂಪಗಳಿಗೆ ಪೂಜೆ ಸಲ್ಲಿಸುವುದು ಶಕ್ತಿ, ಭಕ್ತಿ ಮತ್ತು ಶ್ರದ್ಧೆಯ ಸಂಕೇತವಾಗಿದೆ. ನವರಾತ್ರಿಯ ಮೊದಲು ಮನೆ ಶುದ್ಧೀಕರಣ ಮಾಡುವುದು ಕೇವಲ ದೈಹಿಕ ಸ್ವಚ್ಛತೆಗೆ ಮಾತ್ರವಲ್ಲ, ಬದಲಿಗೆ ಆಧ್ಯಾತ್ಮಿಕ ಶುದ್ಧತೆಗೆ ಸಹ ತಕ್ಕ ಮಟ್ಟಿಗೆ ಮುಖ್ಯವಾಗಿದೆ. ದೇವಿಯ ಆಶೀರ್ವಾದ ಸಂಪೂರ್ಣವಾಗಿ ಲಭಿಸಬೇಕಾದರೆ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ, ಅಶುದ್ಧ ವಸ್ತುಗಳು ಹಾಗೂ ಹಾಳಾದ ವಸ್ತುಗಳನ್ನು ದೂರ ಮಾಡುವುದು ಅಗತ್ಯ. ಇದಕ್ಕಾಗಿ ಮನೆಯಲ್ಲಿರುವ ಕೆಲವು ವಸ್ತುಗಳನ್ನು ನವರಾತ್ರಿ ಪೂರ್ವದಲ್ಲಿ ತೆಗೆದುಹಾಕುವುದು ಶ್ರೇಯಸ್ಕರ ಎಂದು ಶಾಸ್ತ್ರಗಳು, ವಾಸ್ತುಶಾಸ್ತ್ರ ಹಾಗೂ ಪುರಾಣಗಳು ಹೇಳುತ್ತವೆ. ಅವುಗಳಲ್ಲಿ ಪ್ರಮುಖವಾದ ಐದು ವಸ್ತುಗಳನ್ನು ನಿಮ್ಮ ಮನೆಯಿಂದ ಹೊರಗೆ ಹಾಕಬೇಕು. ಆ ಐದು ವಸ್ತುಗಳು ಯಾವುವು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಹಾಳಾದ, ಮುರಿದ ಅಥವಾ ತೂಟಾದ ವಸ್ತುಗಳು. ಮನೆಯಲ್ಲಿ ಹಲವಾರು ಬಾರಿ ಮುರಿದು ಹೋಗಿರುವ ಪಾತ್ರೆಗಳು, ಗಾಜುಗಳು, ಕನ್ನಡಿಗಳು ಅಥವಾ ಮೂರ್ತಿಗಳನ್ನು ನಾವು ಇಟ್ಟುಕೊಳ್ಳುತ್ತೇವೆ. ಇವು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತವೆ ಎಂದು ವಾಸ್ತುಶಾಸ್ತ್ರದಲ್ಲಿ ಹೇಳಲಾಗಿದೆ. ಮುರಿದ ವಸ್ತುಗಳನ್ನು ಇಟ್ಟುಕೊಳ್ಳುವುದು ದಾರಿದ್ರ್ಯವನ್ನು ಆಕರ್ಷಿಸುತ್ತದೆ ಮತ್ತು ಇದರ ಜೊತೆಗೆ ದೇವಿಯ ಕೃಪೆ ನಮ್ಮ ಮೇಲೆ ಬೀಳದಂತೆ ತಡೆಯುತ್ತದೆ. ಆದ್ದರಿಂದ ನವರಾತ್ರಿಯ ಮೊದಲು ಇಂತಹ ಎಲ್ಲ ಹಾಳಾದ ವಸ್ತುಗಳನ್ನು ತೆಗೆದುಹಾಕಿ. ಅದರಲ್ಲೂ ಮುಖ್ಯವಾಗಿ ನಿಂತು ಹೋದ ಗಡಿಯಾರವು ರಾಹುವಿನ ಪರಿಣಾಮವನ್ನು ಹೆಚ್ಚಿಸುತ್ತದೆ, ಪ್ರಗತಿಯನ್ನು ತಡೆಯುತ್ತದೆ ಮತ್ತು ದುರ್ಗಾಮಾತೆಯನ್ನು ಕೋಪಗೊಳಿಸುತ್ತದೆ ಎಂದು ನಂಬಲಾಗಿದೆ. ನವರಾತ್ರಿಯ ಮೊದಲು ಅದನ್ನು ಸರಿಪಡಿಸಿ ಅಥವಾ ಅದನ್ನು ಮನೆಯಿಂದ ಹೊರಗೆ ಹಾಕಿ. ಇದು ನಿಮಗೆ ತುಂಬ ಒಳ್ಳೆಯದು. ಹಾಗೂ ಎರಡನೇದಾಗಿ ಹಳೆಯ ಬಟ್ಟೆಗಳು ಮತ್ತು ಉಪಯೋಗವಿಲ್ಲದ ವಸ್ತುಗಳು. ಅಗತ್ಯವಿಲ್ಲದಷ್ಟು ಹಳೆಯ ಬಟ್ಟೆಗಳನ್ನು, ಬಳಸದೇ ಇರುವ ಹಾಸಿಗೆ, ಚಡ್ಡಿ ಅಥವಾ ಕಾಲಹರಣವಾದ ಶೂ, ಚಪ್ಪಲಿ ಇತ್ಯಾದಿಗಳನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದು ಒಳ್ಳೆಯದು ಅಲ್ಲ.
ಇವುಗಳು ಧೂಳು, ಅಶುದ್ಧಿ ಮತ್ತು ನಿಷ್ಪ್ರಯೋಜಕ ಶಕ್ತಿಯನ್ನು ಆಕರ್ಷಿಸುತ್ತವೆ. ಅವನ್ನು ಬಡವರಿಗೆ ದಾನ ಮಾಡುವುದು ಅಥವಾ ಸರಿಯಾಗಿ ವಿಲೇವಾರಿ ಮಾಡುವುದು ಶ್ರೇಯಸ್ಕರ. ಇದು ಮನೆಯಲ್ಲಿ ಶುದ್ಧತೆಯನ್ನು ತರುತ್ತದೆ ಹಾಗೂ ದೇವಿಯ ಆಶೀರ್ವಾದವನ್ನು ಆಕರ್ಷಿಸುತ್ತದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಪೊರಕೆ ಲಕ್ಷ್ಮೀ ದೇವಿಯನ್ನು ಪ್ರತಿನಿಧಿಸುತ್ತದೆ. ಮುರಿದ ಪೊರಕೆ ವಾಸ್ತುದೋಷ ಮತ್ತು ನಕಾರಾತ್ಮಕತೆಯನ್ನು ತರುತ್ತದೆ. ಸಂಪತ್ತು ಮತ್ತು ಸಾಮರಸ್ಯವನ್ನು ಸ್ವಾಗತಿಸಲು ನವರಾತ್ರಿಯ ಮೊದಲು ಅದನ್ನು ಬದಲಾಯಿಸಿ. ಹಾಗೂ ಮೂರನೇದಾಗಿ ಒಣ ಹೂವುಗಳು ಮತ್ತು ಹಾಳಾದ ಪೂಜಾ ಸಾಮಗ್ರಿಗಳು. ಪೂಜೆಯ ನಂತರ ಹೂವುಗಳು ಒಣಗಿ ಹೋಗುತ್ತವೆ. ಅವನ್ನು ಮನೆಯಲ್ಲಿ ದೀರ್ಘಕಾಲ ಇಟ್ಟುಕೊಳ್ಳುವುದು ಅಶುಭವೆಂದು ಪರಿಗಣಿಸಲಾಗಿದೆ. ಹಳೆಯ ಹೂವುಗಳು, ಒಣಗಿದ ಮಾಲೆಗಳು, ಹಾಳಾದ ಹಾರಗಳು ಅಥವಾ ಬಳಸಿ ಮುಗಿದ ಧೂಪದ ಸಾಮಗ್ರಿಗಳನ್ನು ಕೂಡ ಮನೆಯಿಂದ ಹೊರಹಾಕಬೇಕು. ಹೊಸ ಹೂವು, ಹೊಸ ನೀರು ಹಾಗೂ ಶುದ್ಧವಾದ ಸಾಮಗ್ರಿಗಳಿಂದ ಪೂಜೆ ಮಾಡಿದಾಗ ಮಾತ್ರ ದೇವಿ ಕೃಪೆ ಹೆಚ್ಚಾಗುತ್ತದೆ. ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ತುಳಸಿ ಲಕ್ಷ್ಮೀ ದೇವಿಯ ಸಂಕೇತ. ಒಣಗಿದ ಅಥವಾ ಸತ್ತು ತುಳಸಿ ಗಿಡವು ನಕಾರಾತ್ಮಕತೆಯನ್ನು ಹರಡುತ್ತದೆ ಮತ್ತು ವಿಷ್ಣು ಮತ್ತು ದುರ್ಗಾಮಾತೆಯ ಇಬ್ಬರನ್ನೂ ಅಸಮಾಧಾನಗೊಳಿಸುತ್ತದೆ. ಹಾಗಾಗಿ ಸತ್ತ ತುಳಸಿ ಗಿಡ ಇದ್ದರೆ, ಒಣಗಿದ ತುಳಸಿ ಗಿಡ ಇದ್ದರೆ ಅದನ್ನು ಬದಲಾಯಿಸಿ. ಬದಲಾಯಿಸಿದ ನಂತರ ಹೊಸ ಗಿಡವನ್ನು ನೆಟ್ಟು ಅದಕ್ಕೆ ನೀರು ಹಾಕಿ ಪೋಷಿಸಿ. ಅದರಿಂದ ದುರ್ಗಾಮಾತೆ ಮತ್ತು ವಿಷ್ಣು ದೇವರು ಸಂತೃಪ್ತರಾಗಿ ನಿಮಗೆ ಆಶೀರ್ವಾದವನ್ನು ನೀಡುತ್ತಾರೆ. ಮತ್ತು ನಾಲ್ಕನೇದಾಗಿ ಅನಗತ್ಯ ಕಾಗದಗಳು ಮತ್ತು ಕಸದ ವಸ್ತುಗಳು. ಮನೆಯಲ್ಲಿ ಹಾಳಾದ ಪತ್ರಿಕೆಗಳು, ಕಾಗದ ರಾಶಿ, ಹಾಳಾದ ಪೆಟ್ಟಿಗೆಗಳು, ಪ್ಲಾಸ್ಟಿಕ್ ಬಾಟಲ್ಗಳು ಇತ್ಯಾದಿಗಳನ್ನು ತುಂಬಿಸಿಕೊಂಡಿದ್ದರೆ ಅವು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತವೆ. ನವರಾತ್ರಿಯ ಪೂರ್ವದಲ್ಲಿ ಇಂತಹ ಎಲ್ಲ ಕಸದ ವಸ್ತುಗಳನ್ನು ಸ್ವಚ್ಛತೆಗೊಳಿಸಿ ಮನೆಯಲ್ಲಿ ಖಾಲಿ ಸ್ಥಳ ಹಾಗೂ ಶುದ್ಧ ಗಾಳಿ ಹರಿದಾಗ ಮಾತ್ರ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತದೆ. ದೇವಿಯ ಶಕ್ತಿ ಮನೆಯಲ್ಲಿ ನೆಲೆಸಲು ಇದು ಅತ್ಯಂತ ಅಗತ್ಯವಾಗಿದೆ. ಮುಖ್ಯವಾಗಿ ಹಾಳಾದ ಪೆಟ್ಟಿಗೆಗಳು ಅಥವಾ ಬಾಕ್ಸ್ಗಳಿದ್ದರೆ ಅದನ್ನು ಮನೆಯಿಂದ ಹೊರಗೆ ಹಾಕಿ. ಇದು ನಿಮಗೆ ಹೆಚ್ಚಿನ ಶುಭಫಲವನ್ನು ನೀಡುತ್ತದೆ. ಆರ್ಥಿಕ ಸಮಸ್ಯೆಗಳು ಕೂಡ ನಿವಾರಣೆಯಾಗುತ್ತೆ. ಹಾಗೂ ಐದನೇದಾಗಿ ಹಾಳಾದ ನಿಲ್ಲಿಸಿದ ಎಲೆಕ್ಟ್ರಾನಿಕ್ ಸಾಧನಗಳು. ಮನೆಯಲ್ಲಿ ಹಲವಾರು ಬಾರಿ ಕೆಲಸ ಮಾಡದ ಗಡಿಯಾರಗಳು, ಹಾಳಾದ ಮೊಬೈಲ್, ಟಿವಿ ಅಥವಾ ಇತರ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಇಟ್ಟುಕೊಳ್ತಾರೆ. ಗಡಿಯಾರ ನಿಲ್ಲುವುದು ಕಾಲ ಸ್ಥಗಿತವಾಗಿರುವುದನ್ನು ಸೂಚಿಸುತ್ತದೆ ಮತ್ತು ಅದು ಜೀವನದಲ್ಲಿ ಪ್ರಗತಿ ಅಡ್ಡಿಯಾಗುತ್ತದೆ ಎಂದು ವಾಸ್ತು ಹೇಳುತ್ತದೆ. ಇಂತಹ ವಸ್ತುಗಳನ್ನು ತಕ್ಷಣವೇ ಸರಿಪಡಿಸಿಕೊಳ್ಳಿ ಅಥವಾ ಮನೆಯಿಂದ ಹೊರಗೆ ಹಾಕಿ. ಎಲೆಕ್ಟ್ರಾನಿಕ್ಗಿಂತ ಮುಖ್ಯವಾಗಿ ದೇವರ ವಿಗ್ರಹಗಳು. ಬಿರುಕು ಬಿಟ್ಟ ವಿಗ್ರಹಗಳು ಅಥವಾ ಹಾನಿಗೊಳಗಾದ ದೇವರ ಫೋಟೋಗಳನ್ನು ಇಟ್ಟುಕೊಳ್ಳುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಅವುಗಳನ್ನು ತೆಗೆದುಹಾಕುವುದರಿಂದ ನಿಮ್ಮ ಮನೆಯಲ್ಲಿ ದೈವಿಕ ಅನುಗ್ರಹ ಮತ್ತು ಸಕಾರಾತ್ಮಕತೆ ಇರುತ್ತದೆ. ದೇವರ ಸಂಪೂರ್ಣ ಆಶೀರ್ವಾದ ನಿಮ್ಮ ಮನೆಯ ಮೇಲೆ ಇರುತ್ತದೆ. ಕೆಟ್ಟ ಶಕ್ತಿ ಕೂಡ ನಿಮ್ಮ ಮೇಲೆ ಬೀಳದಂತೆ ತಡೆಯುತ್ತದೆ. ನವರಾತ್ರಿ ಎಂಬುದು ಕೇವಲ ಹಬ್ಬವಲ್ಲ, ಅದು ಆತ್ಮಶುದ್ಧಿ, ಮನಃಶುದ್ಧಿ ಮತ್ತು ಮನೆಯ ಶುದ್ಧೀಕರಣದ ನಕಾರಾತ್ಮಕ ಶಕ್ತಿಯನ್ನು ಒಡೆದು ಓಡಿಸುವ ಒಂದು ದೊಡ್ಡ ಹಬ್ಬವಾಗಿದೆ. ದುರ್ಗಾಮಾತೆಯ ಆಶೀರ್ವಾದ ಪಡೆಯಬೇಕಾದರೆ ಮನೆಯನ್ನು ಪವಿತ್ರಗೊಳಿಸಬೇಕು. ನವರಾತ್ರಿಯ ಪೂರ್ವದಲ್ಲಿ ಈ ಐದು ವಸ್ತುಗಳನ್ನು ನಿಮ್ಮ ಮನೆಯಿಂದ ತೆಗೆದುಹಾಕುವುದರಿಂದ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ಮನೆಯಲ್ಲಿ ಸಮೃದ್ಧಿ, ಸಂತೋಷ ಹಾಗೂ ಶಾಂತಿ ನೆಲೆಸುತ್ತದೆ.
ದೇವಿ ದುರ್ಗೆಯ ಕೃಪೆಯಿಂದ ನಿಮ್ಮ ಕುಟುಂಬಕ್ಕೆ ಆರೋಗ್ಯ, ಐಶ್ವರ್ಯ ಮತ್ತು ಯಶಸ್ಸು ದೊರೆಯುತ್ತದೆ. ಈ ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ದುರ್ಗಾದೇವಿಯನ್ನು ಆರಾಧಿಸಿ ಆಕೆಯ ಕೃಪೆಗೆ ಪಾತ್ರರಾಗಲು ಭಕ್ತರು ಮನೆಯನ್ನು ಶುಚಿಗೊಳಿಸಿ ಪೂಜೆಗೆ ಸಿದ್ಧತೆ ಮಾಡಿಕೊಳ್ಳುತ್ತಾರೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿರುವ ಕೆಲವು ನಕಾರಾತ್ಮಕ ಶಕ್ತಿಗಳನ್ನು ಹೊರಹಾಕುವುದರಿಂದ ಮತ್ತು ಕೆಲವು ನಿಯಮಗಳನ್ನು ಪಾಲಿಸುವುದರಿಂದ ಶ್ರೀಮಾತಾ ಮಹಾದುರ್ಗೆಯು ನಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ ಮತ್ತು ಸುಖ ಸಮೃದ್ಧಿಯನ್ನು ಕರುಣಿಸುತ್ತಾಳೆ. ಎಲ್ಲಕ್ಕಿಂತ ಮೊದಲು ನವರಾತ್ರಿ ಪ್ರಾರಂಭವಾಗುವ ಮೊದಲು ಮನೆಯನ್ನು ವಾಸ್ತು ಪ್ರಕಾರ ಸಿದ್ಧಪಡಿಸಿಕೊಳ್ಳುವುದು ಅತ್ಯಂತ ಮಹತ್ವಪೂರ್ಣ ಎಂದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೇಳಲಾಗುವುದು. ಮತ್ತು ನೀವು ಬಳಕೆಯಾದ ವಸ್ತುಗಳನ್ನು ತೆಗೆದುಹಾಕಿ. ಹಳೆಯ ಬಟ್ಟೆಗಳು, ಪುಸ್ತಕಗಳು ಅಥವಾ ಬಳಕೆಯಾದ ವಸ್ತುಗಳನ್ನು ತೆಗೆದುಹಾಕುವುದು ಉತ್ತಮ, ಏಕೆಂದರೆ ಇದು ನಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಹಾಗೂ ನೀವು ಯಾವ ದಾನವನ್ನು ಮಾಡಿದರೆ ನಿಮ್ಮ ಸುಖ, ಸಂತೋಷ, ಸಮೃದ್ಧಿ ಹೆಚ್ಚಾಗುತ್ತದೆ, ಇನ್ನೂ ಅನೇಕ ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿ ಹೊಂದ್ತೀರಾ ಅಂತ ಹೇಳಿದ್ರೆ ನೀವು ಈ ದಾನವನ್ನು ಮಾಡಿದ್ರೆ ಉಪಯೋಗ ಆಗುತ್ತೆ. ಯಾವ ದಾನ ಅಂದರೆ ಕಪ್ಪು ಎಳ್ಳು ಆಹಾರ ಮತ್ತು ಕಬ್ಬನ್ನು ಅಗತ್ಯ ಇರುವವರಿಗೆ ದಾನ ಮಾಡುವುದರಿಂದ ಶನಿ ಮತ್ತು ದುರ್ಗೆ ದೇವಿಯ ಆಶೀರ್ವಾದ ಸಿಗುತ್ತದೆ. ಇಷ್ಟೇ ಸ್ನೇಹಿತರೆ, ಈ ಮೂರು ವಸ್ತುಗಳನ್ನು ಅಗತ್ಯವಿದ್ದವರಿಗೆ ನೀವು ದಾನ ಮಾಡಬೇಕು. ಇದರಿಂದ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಇದರ ಉಪಯೋಗವನ್ನು ನೀವು ಬೇಗನೆ ಪಡೆಯುತ್ತೀರಾ. ಎಲ್ಲ ಕಷ್ಟಗಳು ನಿವಾರಣೆಯಾಗುತ್ತೆ. ನಿಮ್ಮ ಕುಟುಂಬವು ಸಂತೋಷದಿಂದ ಜೀವನವನ್ನು ನಡೆಸ್ತೀರಾ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ಐದು ವಸ್ತುಗಳನ್ನು ನಿಮ್ಮ ಮನೆಯಿಂದ ಹೊರಗೆ ಹಾಕಬೇಕು ಹಾಗೂ ಯಾವ ದಾನವನ್ನು ಮಾಡಬೇಕು ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇವೆ. ಈ ಮಾಹಿತಿ ನಿಮಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ನಿಮ್ಮಿಂದ ಅವರಿಗೆ ಉಪಯೋಗ ಆಗಬಹುದು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ H K T V Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದ.